ನೀರಿನ ಮಾಲಿನ್ಯ ಅಥವಾ ಜಲ ಮಾಲಿನ್ಯ ಕುರಿತು ಪ್ರಬಂಧ. ಪೀಠಿಕೆ. ನೀರು ಜೀವಮಾನಕ್ಕೆ ಅತ್ಯಗತ್ಯವಾದ ಸಂಪತ್ತು. ಇದು ಪರಿಸರ, ಸಮುದಾಯಗಳು ಮತ್ತು ಆರ್ಥಿಕತೆಯನ್ನು ಉಳಿಸಿಕೊಳ್ಳಲು ಅಗತ್ಯವಿದೆ. ಆದರೆ ನೀರಿನ ಮಾಲಿನ್ಯ ಇತ್ತೀಚಿನ ವರ್ಷಗಳಲ್ಲಿ ಗಂಭೀರ ಪರಿಸರ ಸಮಸ್ಯೆಯಾಗಿದ್ದು, ಮಾನವ, ಪ್ರಾಣಿಗಳ ಮತ್ತು ನೈಸರ್ಗಿಕ ಪರಿಸರದ ಆರೋಗ್ಯಕ್ಕೆ ಅಪಾಯ ಉಂಟು ಮಾಡುತ್ತಿದೆ. ಈ ಸಮಸ್ಯೆಯ ಮೂಲಗಳು, ಪರಿಣಾಮಗಳು ಮತ್ತು ಪರಿಹಾರಗಳನ್ನು ತಿಳಿದುಕೊಳ್ಳುವುದು ಅತ್ಯಗತ್ಯ. ವಿಷಯ ವಿವರಣೆ. ನೀರಿನ ಮಾಲಿನ್ಯದ ಕಾರಣಗಳು. ನೀರಿಗೆ ಹಾನಿಕಾರಕ ಪದಾರ್ಥಗಳು ಬೆರೆತು ಅದರ ಗುಣಮಟ್ಟವನ್ನು ಕೆಡಿಸುತ್ತವೆ. ಪ್ರಮುಖ ಕಾರಣಗಳು. ಮೊದಲನೆಯದಾಗಿ ಕೈಗಾರಿಕಾ ತ್ಯಾಜ್ಯ. ಕಾರ್ಖಾನೆಗಳಿಂದ ಕೆಮಿಕಲ್ಗಳು, ಭಾರಿ ಲೋಹಗಳು ಮತ್ತು ವಿಷಕಾರಿ ತ್ಯಾಜ್ಯಗಳು ನದಿಗಳಲ್ಲಿ ಬಿಡಲಾಗುತ್ತವೆ. ಎರಡನೆಯದಾಗಿ ತ್ಯಾಜ್ಯ. ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಮತ್ತು ಪಶುಜಾತಿ ತ್ಯಾಜ್ಯಗಳು ನೆರೆಹೊರೆಯ ನೀರಿನಲ್ಲಿ ಬೆರೆತು ಹಾನಿಕಾರಕ ಪರಿಣಾಮ ಬೀರುತ್ತದೆ. ಮೂರನೆಯದಾಗಿ ಮಲಮೂತ್ರ ಮತ್ತು ತ್ಯಾಜ್ಯ ಜಲ. ಸರಿಯಾಗಿ ಶುದ್ಧಗೊಳಿಸದ ಗಟಾರ್ ನೀರು ನದಿಗಳಲ್ಲಿ ಬಿಡಲಾಗುತ್ತಿದ್ದು, ಇದು ವೈರಸ್ಗಳು ಮತ್ತು ಬ್ಯಾಕ್ಟೀರಿಯಾ ಮೂಲಕ ರೋಗಗಳನ್ನು ಹರಡಿಸುತ್ತದೆ. ನಾಲ್ಕನೆಯದಾಗಿ ಪ್ಲಾಸ್ಟಿಕ್ ತ್ಯಾಜ್ಯ. ಸಮುದ್ರಗಳು ಮತ್ತು ನದಿಗಳಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳು, ಪ್ಯಾಕಿಂಗ್ ವಸ್ತುಗಳು ಕಲುಷಿತಗೊಳಿಸಿ ಜಲಜೀವಿಗಳಿಗೆ ಅಪಾಯ ಉಂಟು ಮಾಡುತ್ತವೆ. ಐದನೇದಾಗಿ ತೈಲ ಸೋರಿಕೆ. ಸಮುದ್ರಗಳಲ್ಲಿ ಹಡಗುಗಳು ಅಥವಾ ತೈಲ ತೊಟ್ಟಿಗಳಿಂದ ತೈಲ ಸೋರಿಕೆಯಾಗುವುದರಿಂದ ಮೀನುಗಳು, ಪಕ್ಷಿಗಳು ಮತ್ತು ಸಮುದ್ರ ಜೀವಿಗಳ ಜೀವಕ್ಕೆ ಧಕ್ಕೆ ಉಂಟಾಗುತ್ತದೆ. ಎರಡನೆಯದಾಗಿ ಜಲಜೀವಿಗಳ ನಾಶ. ವಿಷಕಾರಿ ರಾಸಾಯನಿಕಗಳು ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಮೀನುಗಳು ಮತ್ತು ಇತರ ಜಲಚರಗಳು ಸತ್ತು ಅಥವಾ ಅನಾರೋಗ್ಯಕ್ಕೆ ತುತ್ತಾಗುತ್ತವೆ. ಮೂರನೆಯದಾಗಿ ಪರಿಸರ ಸಮತೋಲನಕ್ಕೆ ಧಕ್ಕೆ. ಜಲಮೂಲಗಳ ಮಾಲಿನ್ಯದಿಂದ ನದಿಗಳು, ಸರೋವರಗಳು ಮತ್ತು ಸಮುದ್ರಗಳ ಪರಿಸರ ಸಮತೋಲನ ಹಾಳಾಗುತ್ತದೆ. ನಾಲ್ಕನೆಯದಾಗಿ ನೀರಿನ ಕೊರತೆ. ಶುದ್ಧ ಕುಡಿಯುವ ನೀರಿನ ಮೂಲಗಳು ಮಾಲಿನ್ಯದಿಂದ ಹಾಳಾಗುವುದರಿಂದ ಜನಸಂಖ್ಯೆಗೆ ನೀರಿನ ಕೊರತೆ ಉಂಟಾಗುತ್ತದೆ. ನೀರಿನ ಮಾಲಿನ್ಯವನ್ನು ಕಡಿಮೆಗೊಳಿಸಲು ನಾವು ತೆಗೆದುಕೊಳ್ಳಬಹುದಾದ ಕೆಲವು ಹಂತಗಳು. ಮೊದಲನೆಯದಾಗಿ ನೀರಿನ ಶುದ್ಧೀಕರಣ. ಕೈಗಾರಿಕಾ ತ್ಯಾಜ್ಯವನ್ನು ನೀರಿನಲ್ಲಿ ಬಿಡುವುದಕ್ಕೂ ಮೊದಲು ಸರಿಯಾಗಿ ಶುದ್ಧಗೊಳಿಸಬೇಕು. ಎರಡನೆಯದಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವುದು. ಪುನಃ ಬಳಕೆ ಮಾಡಬಹುದಾದ ವಸ್ತುಗಳನ್ನು ಬಳಸುವುದು ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸರಿಯಾಗಿ ವಿಂಗಡಿಸುವುದು.
ಮೂರನೇದಾಗಿ, ಸಹಜ ಕೃಷಿ ವಿಧಾನಗಳು. ರಾಸಾಯನಿಕ ಗೊಬ್ಬರಗಳ ಬದಲು ಜೈವಿಕ ಗೊಬ್ಬರಗಳನ್ನು ಬಳಸುವುದರಿಂದ ಜಲಮೂಲಗಳ ಸುರಕ್ಷತೆ ಹೆಚ್ಚಬಹುದು. ನಾಲ್ಕನೆಯದಾಗಿ, ಅರಿವು ಮೂಡಿಸುವ ಕಾರ್ಯಕ್ರಮಗಳು. ಜನರು ನೀರಿನ ಮಾಲಿನ್ಯದ ಪರಿಣಾಮಗಳ ಬಗ್ಗೆ ಅರಿವು ಹೊಂದಿ ತಮ್ಮ ವ್ಯಾಪ್ತಿಯಲ್ಲಿರುವ ನೀರಿನ ಮೂಲಗಳನ್ನು ಸಂರಕ್ಷಿಸಬೇಕು. ಐದನೆಯದಾಗಿ, ಕಟ್ಟುನಿಟ್ಟಿನ ಕಾನೂನುಗಳು. ಸರ್ಕಾರಗಳು ನೀರಿನ ಮಾಲಿನ್ಯವನ್ನು ತಡೆಯಲು ಕಠಿಣ ಕಾನೂನುಗಳನ್ನು ಜಾರಿಗೊಳಿಸಬೇಕು ಮತ್ತು ಅದರ ಅನುಷ್ಠಾನವನ್ನು ಖಚಿತಪಡಿಸಬೇಕು. ಉಪಸಂಹಾರ: ನೀರಿನ ಮಾಲಿನ್ಯ ಮಾನವ ನಿರ್ಮಿತ ಸಮಸ್ಯೆಯಾಗಿದ್ದು, ಇದನ್ನು ನಾವೇ ಪರಿಹರಿಸಬಹುದು. ಪ್ರಕೃತಿಯೊಂದಿಗೆ ಸಮತೋಲನದ ಜೀವನ ಶೈಲಿ, ಜವಾಬ್ದಾರಿಯುತ ನಡವಳಿಕೆ ಮತ್ತು ಶುದ್ಧ ಜಲ ಸಂಪತ್ತುಗಳ ಸಂರಕ್ಷಣೆ ಮೂಲಕ ನಾವು ಭವಿಷ್ಯದ ಪೀಳಿಗೆಯ ಆರೋಗ್ಯ ಮತ್ತು ಪರಿಸರವನ್ನು ಉಳಿಸಬಹುದು.